Hi all, welcome to Malnad vlogs Kannada. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ಬೆಳಗ್ಗೆ ಫಸ್ಟು ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಗಂಜಿ ಮಾಡ್ಕೋತಾ ಇದ್ದೀನಿ. ಹಾಗೆ ಟಿಫನ್ ಎಲ್ಲ ಮುಗಿಸ್ಕೊಂಡು ಇವತ್ತೊಂದು ಹೇರ್ ಆಯಿಲ್ನ ರೆಡಿ ಮಾಡ್ತಾ ಇದ್ದೀನಿ. ಇದು ನಮ್ಮ ಮನೆಯಲ್ಲೇ ಬೆಳೆದಿರುವಂಥ ಅಲೋವೆರಾ, ಅಲೋವೆರಾನ ಕಟ್ ಮಾಡ್ಕೋತಾ ಇದ್ದೀನಿ. ಒಂದು ಎರಡಾದರೂ ಬೇಕಾಗುತ್ತೆ ಈ ಥರದ್ದು. ಇದನ್ನ ಕಟ್ ಮಾಡಿಕೊಂಡು ಮನೆ ಮುಂದ್ಗಡೆ ಒಂದು ಸ್ವಲ್ಪ ನಲ್ಲಿ ಹತ್ರ ಎಲ್ಲ ಒಂದಿಷ್ಟು ಒಂದಲ್ಗ ಬೆಳ್ಕೊಂಡಿತ್ತು. ಅದನ್ನೆಲ್ಲದನ್ನು ನಾನು ಲಾಸ್ಟ್ ಟೈಮ್ ಕೂಡ ತೆಗೆದು ಎಣ್ಣೆಗೆ ಹಾಕಿದ್ದೆ. ಅದಾದ್ಮೇಲೆ ನಾನು ತಗೊಂಡಿರಲಿಲ್ಲ. ಚಟ್ನಿ ಮಾಡೋಕ್ಕೆ ತಂಬುಳಿಗೆಲ್ಲ ತೆಗ್ದಿದ್ದೆ ಅಷ್ಟೇ. ಉಳಿದಿದ್ನೆಲ್ಲ ನಾನು ಕಿತ್ಬಿಟ್ಟು ಅದನ್ನ ಸ್ವಲ್ಪ ಕ್ಲೀನ್ ಮಾಡ್ಕೋತೀನಿ. ಇದೊಂದಿಷ್ಟು ನನ್ಗೆ ಯಾಕೋ ಕಟ್ ಮಾಡೋಕೆ ಮನ್ಸಾಗ್ತಿಲ್ಲ. ಅದೊಂದು ಸ್ವಲ್ಪ ಇಂಡೋರ್ ಪ್ಲಾಂಟ್ ಥರ ಯೂಸ್ ಮಾಡೋಣ, ನೋಡೋಣ ಬರುತ್ತಾ ಅಂತ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಹಾಗೆ ಒಂಚೂರು ವಾಶ್ ಮಾಡಿಕೊಂಡೆ. ಇನ್ನು ನಮ್ಮ ಮದ್ರಂಗಿ ಗಿಡ ನಾನು ನಿಮಗೆಲ್ಲ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗೆ ಸ್ವಲ್ಪ ಮದ್ರಂಗಿ ಸೊಪ್ಪನ್ನು ತಗೊಳ್ಳೋಣ ಅಂತ ಹೇಳಿ ಕಿತ್ಕೋತಾ ಇದ್ದೀನಿ. ತಗೊಂಡು ಬಂದಿರೋ ಅಲೋವೆರಾನೆಲ್ಲ ಒಂಥರ ಈ ಥರ ಸೈಡಿಂದೆಲ್ಲ ತೆಗೆದ್ಬಿಟ್ಟು ಅದನ್ನು ತಿರುಳನ್ನ ಮಾತ್ರ ತಗೊಳಕ್ಕೆ ಟ್ರೈ ಮಾಡಿದೆ, ಬಟ್ ಅದು ಕಷ್ಟ ಆಯಿತು. ಅದಕ್ಕೆ ಅದನ್ನೆಲ್ಲ ಕಟ್ ಮಾಡಿಕೊಂಡು ಎಲ್ಲದನ್ನೂ ಒಂದು ಕಡೆ ರೆಡಿ ಮಾಡಿ ಇಟ್ಕೊಂಡೆ. ಹಾಗೇನೆ ಇದು ಸಣ್ಣ ಕರಿಬೇವಿತ್ತು, ಇದಂತೂ ಘಮ ಘಮ ಅಂತ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಈ ಥರ ಬಿಡಿಸಿಟ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಸ್ಮೆಲ್ ಅಂತೂ. ಹಾಗೆ ಒಂದಲ್ಗ ಸೊಪ್ಪನ್ನು ವಾಶ್ ಮಾಡ್ಕೊಂಡು ತಗೊಂಡ್ ಬಂದಿದ್ನಲ್ಲ, ಅದನ್ನ ಕಟ್ ಮಾಡ್ಕೋತಾ ಇದ್ದೀನಿ ಈ ಥರ. ಈ ಥರ ಎಲ್ಲ ವಸ್ತುಗಳನ್ನು ರೆಡಿ ಮಾಡ್ಕೊಂಡೆ. ಇದರಲ್ಲಿ ಮದರಂಗಿ ಸೊಪ್ಪಿದೆ, ದುಂಡು ಮಲ್ಲಿಗೆ ಸೊಪ್ಪಿದೆ, ಈರುಳ್ಳಿ ಇದೆ, ಒಂದಲ್ಗ ಸೊಪ್ಪಿದೆ, ಆಮೇಲೆ ನೆನೆಸಿಟ್ಟು ಒಂದಿನ ಮುಂಚೆನೇ ನೆನೆಸಿಟ್ಟಿರುವಂಥ ಮೆಂತೆ ಇದೆ, ಮತ್ತು ದಾಸವಾಳ ಸೊಪ್ಪಿದೆ, ಮದರಂಗಿ ಸೊಪ್ಪಿದೆ. ಇದರಲ್ಲಿ ನಾನು ಮೆಂತ್ಯ, ಅಲೋವೆರಾ ಮತ್ತು ದಾಸವಾಳ ಮಾತ್ರ ಹಾಕೊಂಡು ಒಂದು ತರಿ ತರಿಯಾಗಿ ಪೇಸ್ಟ್ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ನಾವು ಮಿಲ್ಲಲ್ಲಿ ಮಾಡಿಸ್ಕೊಂಡ್ ಬಂದಿರೋ ಕೊಬ್ಬರಿ ಎಣ್ಣೆ, ಪ್ಯೂರ್ ಕೊಬ್ಬರಿ ಎಣ್ಣೆ ಅಂತಾನೆ ಹೇಳ್ಬೋದು. ನಾವು ಎಣ್ಣೆ ಮಾಡಿಸ್ಕೊಳ್ಳೋಕೆ ತುಂಬ ಒಳ್ಳೆ ಎಣ್ಣೆನ ಯೂಸ್ ಮಾಡೋದು ಒಳ್ಳೇದಲ್ವಾ. ಹಾಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಫಸ್ಟ್ ಅದಕ್ಕೆ ಕರಿಬೇವು ಹಾಕ್ತಾ ಇದ್ದೀನಿ. ಅದು ಸೌಂಡ್ ಬರ್ತಾ ಇದೆ. ಹಾಗೆ ಈರುಳ್ಳಿ ಮತ್ತು ದುಂಡು ಮಲ್ಲಿಗೆ ಎಲೆ ಅಂತ ಹೇಳಿದ್ನಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ಅದಾಗಿ ಸ್ವಲ್ಪ ಕುದೀತಾ ಇರಬೇಕಾದ್ರೆ ಪೇಸ್ಟ್ ಮಾಡ್ಕೊಂಡಿದ್ದಲ್ಲ ಮೆಂತ್ಯ, ಅಲೋವೆರಾ ಮತ್ತು ದಾಸವಾಳ, ಇದಿಷ್ಟನ್ನು ನಾನು ಅದಕ್ಕೆ ಹಾಕಿ ನೀಟಾಗಿ ಕುದಿಸ್ಕೊತಾ ಇದ್ದೀನಿ ನೋಡಿ. ಹಾಗೆ ಮಿಕ್ಸ್ ಮಾಡ್ಕೋಬೇಕು. ನಾನು ಕರಿಬೇವೆಲ್ಲ ಬಿಡಿಸ್ಕೊಂಡು ಅದ್ರದ್ದು ಹೆರೆಗಳೆಲ್ಲ ಉಳ್ಕೊಂಡಿತ್ತಲ್ಲ, ಅದನ್ನು ಕೂಡ ವೇಸ್ಟ್ ಮಾಡ್ತಾ ಇಲ್ಲ, ಅದನ್ನು ಕಟ್ ಮಾಡ್ಕೊಂಡು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಸೊಪ್ಪೆಲ್ಲ ಒಂಥರ ಬಾಡಬೇಕು, ಸೊಪ್ಪಲ್ಲಿರೋ ಎಲ್ಲ ಅಂಶನೂ ಎಣ್ಣೆಗದು ಬಿಟ್ಕೊಬೇಕು. ಇವಾಗ ನೀವು ನೋಡ್ಬೋದು ರೆಡಿ ಆಗಿದೆ ಇದು. ಎಣ್ಣೆ ಕಲರೇ ಫುಲ್ಲು ಚೇಂಜ್ ಆಗಿದೆ. ಇದನ್ನ ಒಂದು ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ತಲೆ ಸ್ನಾನಕ್ಕಿಂತ ಒಂದು ಟೂ ಅವರ್ಸ್ ಮೊದಲು ನಾವು ತಲೆಗೆ ಹಾಕ್ಕೊಂಡು ಆಮೇಲೆ ನಾವು ತಲೆ ಸ್ನಾನ ಮಾಡ್ಕೊಂಡ್ರೆ ಕೂದಲು ಬೆಳವಣಿಗೆಗೆ ಹೆಲ್ಪ್ ಆಗುತ್ತೆ. ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರ್ಯಾರು ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ. Thank you.